ಕಾಲ್ ತುಳಿತಕ್ಕೆ ಬಿದ್ದಿದ್ದಾರೆ ಅಂತ ಏನ್ ಹೇಳ್ತಿ, ಹೆಂಗ್ ಹೇಳ್ತೀರಾ?
ಅಲ್ಲ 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 ನೋಡಿ, ಅಲ್ಲ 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 ನೋಡಿ ಸಟ್ಟಿ ನೋಡಿ ನೋಡಿ ಅಲ್ಲಲ್ಲ ಇದು ಈಗ ಇದು
ಸರ್ಟಿಫಿಕೇಟ್ ಹೆಂಗೆ ಯಾರು ಬಂದು ಹೇಳ್ತಾರೆ? ಯಾರು ಬಂದು ಹೇಳ್ತಾರೆ? ಈಗ ಗಾಯಾಳುಗಳು ಅಂತಂದ್ರೆ ಏನು, ಕೈಕಾಲು ಮುರಿದಿರ್ಬೇಕಾ, ಫ್ರಾಕ್ಚರ್ ಆಗಿರ್ಬೇಕಾ, ತಲೆಗೆ ಏಟು ಬಿದ್ದಿರ್ಬೇಕಾ, ಹೆಂಗೆ ಗಾಯಾಳು ಅಂತ ಗುರ್ತಿಸ್ತೀರಿ?
ಈಗ ಸಿದ್ದರಾಮಣ್ಣವರು ಅಲ್ಲ ಇದನ್ನೇ ಇವಾಗ ಅಲ್ಲಲ್ಲ ಈಗ ಅಲ್ಲಲ್ಲ ಅಲ್ಲ ಅಂದ್ರೆ ಏನೋ ಒಂದು ಯಾವುದೋ ಒಂದು ಅಂಗಾಂಗ ಒಂದಷ್ಟು ಗಂಭೀರವಾಗಿ ಗಾಯ ಆಗಿರ್ತಕ್ಕಂಥದ್ದು, ಊನ ಆಗಿರ್ತಕ್ಕಂಥದ್ದು ಏನಿದೆಯವಲ್ಲ ಅವ್ರನ್ನೆಲ್ಲರೂ ನಾವು ಗಾಯಾಳುಗಳು ಅಂತಾನೆ ಕರೀತಾ ಇರ್ತಕ್ಕಂಥದ್ದು.
ಆ ಆ ನೀವಲ್ಲ ಸರ್, ಅವ್ರು ಹೆಂಗ್ ಗುರ್ತಿಸ್ತಿದ್ದಾರೆ ಇಂತ?
ಅಲ್ಲ ಈಗ ಈಗ ನೋಡಿ, ಅಲ್ಲಿ ಎಲ್ಲಿ ಇನ್ಸಿಡೆಂಟ್ ನಡೀತಲ್ಲ ಆ ಇನ್ಸಿಡೆಂಟ್ ನಡೆದಂಥ ವ್ಯಾಪ್ತಿಯಲ್ಲಿ ಯಾರ್ಯಾರು ಸಫರರ್ಸ್ ಇದಾರೋ ಅವ್ರನ್ನೆಲ್ಲರನ್ನೂ ತಗೊಂಡೋಗಿ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿರ್ತಕ್ಕಂಥದ್ದು, ನೀಟಾಗಿ ಗುರ್ತಿಡಿಯುವಂಥ ಎಲ್ಲ ಅವಕಾಶಗಳು ಐತೆ.
ಹ್ಮ್
ಆಮೇಲೆ ಎಲ್ಲಿಂದ ಬಂದರು, ಯಾವ ರೀತಿ ಉಂಡಾಗಿದೆ ಅನ್ನುವಂಥದ್ರ ಬಗ್ಗೆ ಸಮಗ್ರವಾದಂಥ ಮಾಹಿತಿ ಡಾಕ್ಟರ್ ಕೇಸ್ ಹಿಸ್ಟ್ರಿಲಿ ಬರೆದಿರ್ತಾರೆ.
ಹ್ಮ್ ಹ್ಮ್
ಹಂಗಾಗಿ ಇದು ಸಂಪೂರ್ಣವಾಗಿ ಒಂದು ಆಡಳಿತದ ವೈಫಲ್ಯ. ಒಂದು ಕಡೆ ಗುಪ್ತಚರ ಇಲಾಖೆಯನ್ನ ನಿಮ್ಮ ಜೊತೆಯಲ್ಲೇ ಇಟ್ಕೊಂಡಿದ್ದೀರಿ. ಅಸಲಿಗೆ ಹೇಳಬೇಕು ಅಂತಂದ್ರೆ ಇಲ್ಲಿ ನೀವು ಅವಾಗಲೇ I A S versus I P S ಅಂತ ಹೇಳಿದ್ರಲ್ಲ, ಚೀಫ್ ಸೆಕ್ರೆಟರಿ ಸಸ್ಪೆಂಡ್ ಆಗಬೇಕಾಗಿತ್ತು. ನಿಜವಾದಂತ ಮೊದಲನೇ ದೋಷಿ ಯಾರು ಅಂತಂದ್ರೆ
ರಾಜ್ಯಪಾಲರನ್ನೇ ಯಾರು ಕರೆದಿದಾರೋ ಗೊತ್ತಿಲ್ಲ, ಅವರೇ ಪಾಪ ಕಾರ್ ಹಾಕೊಂಡ್ ಬಂದಿದ್ದಾರೆ ಅಂತ.
ನೋಡಿ ಪಾಪ ಅಲ್ಲ ಅಲ್ಲ ಈಗ ಮುಖ್ಯಮಂತ್ರಿಗಳು, ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು
ಅಂದ್ರೆ ತಾ ಅಂದ್ರೆ ನೋಡಿ ಸರ್, ಘನತವೆತ್ತ ರಾಜ್ಯಪಾಲರ ಬಗ್ಗೆ ಒಂದಿಷ್ಟು ಕೂಡ ಏನ್ ಹೇಳ್ತಾರೆ, ಹಗುರವಾಗಿ ಮಾತಾಡಕ್ಕೆ ನಾನು ಇಷ್ಟಪಡಲ್ಲ. ಯಾಕಂದ್ರೆ ರಾಜ್ಯಪಾಲರು ರಾಜ್ಯಪಾಲರು ಆದರೂ ಅದರಾಚೆಗೆ ರಾಜ್ಯಪಾಲರನ್ನ ಯಾರು ಕರೆದಿದಾರೋ ಗೊತ್ತಿಲ್ಲ, ಅವರೇ ಕಾರ್ ಹಾಕೊಂಡು ಬಂದ್ಬಿಟ್ರು, ಅವರು ಆರ್ ಸಿ ಬಿ ಫ್ಯಾನ್ ಇರ್ಬೋದಾ ಅಂತ.
ಅಲ್ಲಲ್ಲ ಸುಳ್ಳು ನೋಡಿ, ಅವ್ರಿಗೆ ಒಂದು ಅಧಿಕೃತವಾದಂತ ಆಹ್ವಾನ ಅಲ್ಲ, ಆ ತರ ಬಡಬಡಿಸಿರೋದು ಒಂದಲ್ಲ ಎರಡಲ್ಲ.
ಹಾ ಹಾ ಡಿ ಕೆ ಶಿವಕುಮಾರ್ ಅವ್ರು ಹೇಳಿರೋದು
ಈಗ ಇವಾಗ ನೀವು ತೋರಿಸಿದ್ರಿ ಅವ್ರಿಗೆ, ಏ ಏನ್ರಿ ಪತ್ರದಲ್ಲಿ
ಅಂದ್ರೆ ಸಿ ಎಂ ಮಾಡಿರೋದು ಡಿ ಸಿ ಎಂ ಗೊತ್ತಿಲ್ಲ, ಡಿ ಸಿ ಎಂ ಮಾಡಿರೋದು ಹೋಮ್ ಮಿನಿಸ್ಟರ್ ಗೊತ್ತಿಲ್ಲ, ಹೋಮ್ ಮಿನಿಸ್ಟರ್ ಮಾಡಿರೋದು ಪಿ ಡಬ್ಲ್ಯೂ ಡಿ ಮಿನಿಸ್ಟರ್ ಗೊತ್ತಿಲ್ಲ, ಒಬ್ರದೊಬ್ರು ಗೊತ್ತಿಲ್ಲ. ಒಟ್ ಜಾತ್ರೆ, ವಿಧಾನಸೌಧದ ಮುಂದೆ ಜಾತ್ರೆ.
ಮೇಡಮ್ ಈಗ ಅಲ್ಲಲ್ಲ ಅಲ್ಲ ನೀವು ಅವಾಗ್ಲೇ ಅವ್ರದನ್ನ ಎಕ್ಸ್ ಖಾತೆಯಲ್ಲಿ ಟ್ವೀಟ್ ಮಾಡಿರೋದನ್ನ ನೀವು ಓದಿ ಹೇಳಿದ್ರಿ.
ಹಾ ಹ್ಮ್ ಹ್ಮ್
ಅವರು ಎಷ್ಟು ಪೆದ್ದ ಪೆದ್ದಾಗಿ ಬಡಬಡಿಸ್ತಾ ಇದ್ದಾರೆ ಅಂತಂದ್ರೆ ಮುಖ್ಯಮಂತ್ರಿಗಳು
ಗೊತ್ತಿಲ್ಲ ಇರ್ಬೋದೇನೋ ಸರ್. ಅಲ್ಲ, ಮುಖ್ಯ ಉಪಮುಖ್ಯಮಂತ್ರಿಗಳಿಗೆ ಗೊತ್ತೇ ಇರ್ಲಿಲ್ಲ ಇರ್ಬೇಕು, ಯಾರಿಗ್ ಗೊತ್ತು?
ಅಲ್ಲ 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 ಮೇಡಮ್,
ಆಮೇಲೆ ನೀವು ಅವತ್ತು ಅಬ್ಸರ್ವ್ ಮಾಡಿದ್ರಾ ದರ್ಶನ್ ಅವರೇ, ರಾಜ್ಯಪಾಲರು ಏನೇ ಆಗ್ಲಿ ಸರ್, ರಾಜ್ಯಪಾಲರಿಗೆ ಒಂದು ಪ್ರೋಟೋಕಾಲ್ ಇರುತ್ತೆ. ಅವ್ರೊಂದು ಪ್ರೈವೇಟ್ ಫಂಕ್ಷನ್ ಏನೋ ಫಂಕ್ಷನ್ ಒಂದು ಪ್ರೋಟೋಕಾಲ್ ಇರುತ್ತೆ ರಾಜ್ಯಪಾಲರಿಗೆ. ರಾಜ್ಯಪಾಲರು ಬರೋದು ಯಾರಿಗೂ ಗೊತ್ತಿಲ್ಲ, ತಂಪಾಟಿ ಏ ಆ ಕಡೆ ಬಾ, ಏ ಆ ಕಡೆ ಬಾ ಅನ್ಕೊಂಡಿದ್ರು. ರಾಜ್ಯಪಾಲರು ಬಂದಿದ್ದು ನೋಡ್ತಾರೆ, ಯಾರಿಲ್ಲ ರಾಜ್ಯಪಾಲರ ಹತ್ರ. ಆಗ ಡಿ ಕೆ ಶಿವಕುಮಾರ್ ಯಜ್ಞ ಬಿದ್ನ ಅಂತ ಓಡೋಗ್ತಾರೆ ಅವ್ರನ್ನ ಕರ್ಕೊಂಡ್ ಬರಕ್ಕೆ. ಯಾಕೆ ಅಂದ್ರೆ ಗೊತ್ತಿಲ್ಲ ಅವ್ರಿಗೆ ರಾಜ್ಯಪಾಲರು ಬರ್ತಾ ಇದ್ದಾರೆ ಅಂತ. ಗೊತ್ತಿದ್ರೆ ಒಂದು ಪ್ರೋಟೋಕಾಲ್ ಪ್ರಕಾರ ನಿಂತ್ಕೊತಿದ್ರು, ರಾಜ್ಯಪಾಲರು ಬರ್ತಿದ್ದಾರೆ ಅಂತ ಅವ್ರಿಗೆ ಇಂಟರ್ಕಾಮ್ ಅಲ್ಲಿ ಹೇಳ್ತಿದ್ರು, ಬರ್ತಾ ಇದ್ದಾರೆ ರಾಜ್ಯಪಾಲರು ಅಂತ ಎಲ್ಲ ಗುಪ್ತಚರ ಇಲಾಖೆಯವರು ಅಥವಾ ಪೊಲೀಸರು ಅವ್ರು ಬಂದು ಅವ್ರನ್ನ ರಿಸೀವ್ ಮಾಡ್ತಿದ್ರು. ಇಲ್ಲ ಯಾರು ಡಿ ಕೆ ಶಿವಕುಮಾರ್ ಯದ್ನೋ ಬಿದ್ನೋ ಅಂತ ಓಡಿ ವೆಂಕಟೇಶ್ ಅವ್ರು ಇರ್ತಾರೆ ಮಿನಿಸ್ಟರ್, ಅವ್ರ ಕಡೆ ಬರ್ರಿ ಅಂತ ಹೋಗಿ ಅವ್ರನ್ನ ಕರ್ಕೊಂಡ್ ಬರ್ತಾರೆ.
ಇದು ಇವರಿಬ್ಬರು ರಾಜಕೀಯ ಮೇಲಾಟ.
ಅವ್ರನ್ನ ಅಂದ್ರೆ ಒಬ್ರಿಗೊಬ್ರು ಸಮನ್ವಯ ಇಲ್ಲ, ಯಾರ್ ಏನು ಗೊತ್ತೇ ಇಲ್ಲ, ಕಿಯಾಸ್, ಯಾರ್ ಏನಾಗ್ತಿದೆ ಏನು ಏನು ಗೊತ್ತಿಲ್ಲ.
ಎಸ್ ಎಸ್ ಹೌದು ಹೌದು.
ಇರ್ಲಿ, ದರ್ಶನ್ ಅವ್ರಿಗೆ ಮತ್ತೆ ಪ್ರಶ್ನೆ.
ಏ ಇಪ್ಪತ್ತೈದು
ದೇಶಾದ್ಯಂತ ಬೆಂಗಳೂರು ಆರ್ ಸಿ ಬಿ ತಂಡಕ್ಕೆ ಫ್ಯಾನ್ ಫಾಲೋಯಿಂಗ್ ಇದ್ದು ವಿಧಾನಸೌಧ ಭವ್ಯ ಮೆಟ್ಟಿಲುಗಳ ಮುಂಭಾಗ ಕಾರ್ಯಕ್ರಮವನ್ನ, ಅದೇ siddaramaiah ಹೇಳ್ತಿದ್ರಲ್ಲ ವಿಧಾನಸೌಧದ ಮೆಟ್ಟಿಲ ಮೇಲೆ ಕಾರ್ಯಕ್ರಮ, ಅದರಲ್ಲಿ ಏನಾದ್ರೂ ಆಯ್ತಾ? ಅದರಲ್ಲಿ ಆ ಕಾರ್ಯಕ್ರಮವನ್ನ ಡಿ ಸಿ ಪಿ ಹೇಳ್ತಾರೆ ಆತುರದಲ್ಲಿ ಆಯೋಜಿಸಿರುವುದರಿಂದ. ಒಬ್ಬ ಮುಖ್ಯಮಂತ್ರಿಗಳು ಒಂದು ಸರ್ಕಾರ ಆತುರ ಆತುರವಾಗಿ ಯಾವ್ದಾದ್ರು ನಿರ್ಧಾರ ತಗ ತಗೊಳ್ತಾರ?
ಅವಶ್ಯಕತೆ ಇತ್ತ?
ನಾನು ನಾವು ತಗೋತೀವಿ ಸರ್, ನಾವು ಜನಸಾಮಾನ್ಯರು ತಗೋಬೋದು. ಆದರೆ ಒಂದು ಸರ್ಕಾರ ಪೂರ್ವಾಲೋಚನೆ ಇಲ್ಲದೆ, ಮುಂಜಾಗರೂಕತೆ ಇಲ್ಲದೆ, ಪೂರ್ವ ಸಿದ್ಧತೆ ಇಲ್ಲದೆ ಆತುರಾತುರವಾಗಿ ತೀರ್ಮಾನ ತಗೋಬೋದಾ ಸರ್?
ಅವಶ್ಯಕತೆ ಏನಿತ್ತು?
ಎಸ್.
ಮೇಡಮ್, ಇವಾಗ ನಾವು ಆ ಆತುರದ ಬಗ್ಗೆ ಮಾತಾಡ್ಬೇಕಂತಂದ್ರೆ ಮಧ್ಯರಾತ್ರಿ ತನಕ ಕ್ರಿಕೆಟ್ ಆಗಿದೆ ಅವತ್ತು, ಅವ್ರ ಸೆಲೆಬ್ರೇಷನ್ ಆಗಿದೆ ಅಂತ ಕ್ರೀಡಾಳುಗಳನ್ನ ಆತುರ ಆತುರವಾಗಿ ಇದೇ ಜೈಶಾ ಅಲ್ವಾ ಎಲ್ಲ ಮುಖ್ಯಸ್ಥರು, ಯಾಕೆ ಕಳಿಸ್ಬೇಕಿತ್ತು ಯಾಕೆ ಕಳಿಸ್ಬೇಕಿತ್ತು?
ಹ್ಮ್ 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 ಒಂದು ನಿಮಿಷ ಸರ್ ಮಾತಾಡಿ. ಹಾ,
ಎರಡು ದಿನ ಬುಟ್ಟೆ ಕಳಿಸ್ಬೇಕಿತ್ತು. ಯಾಕೆ ಇವ್ರ ವ್ಯವಹಾರಗಳ ನೆಕ್ಸ್ಟು ಬೇರೆ ಆಟಗಾರರೆಲ್ಲ ಬೇರೆ ಬೇರೆ ಅಲ್ಲಲ್ಲ ನಮ್ ಯಾಕೆ ನಾನು ಸಿ ನಾವು ಮೂಲ ಹುಡುಕ್ಬೇಕಲ್ಲ.
ಅವ್ರದ್ದು ಆಮೇಲೆ ಮಾತಾಡೋಣ, ನಿಮ್ದು ಮಾತಾಡಿ. ಅದು ಆಮೇಲೆ ಬಂದಿದ್ದು ತಪ್ಪು ಅಲ್ಲ ಸರ್, ಬರೋದೇನ್ ಅಲ್ಲಲ್ಲ ಮೂಲ ಸರ್, ಬಂದ್ರೆ ಏನಾಯ್ತು?
ಏನೋ ಕರ್ನಾಟಕ ರಾಜ್ಯ ಸರ್ಕಾರ ನಾವು ಇನ್ವಿಟೇಷನ್ ಕೊಟ್ಟು ಬನ್ನಿ ಬನ್ನಿ ಬಂದಾಗ ಗೌರವ ಕೊಡೋದು ಕರ್ತವ್ಯ ಮೇಡಮ್.
ಬಂದು ಹೋಟೆಲ್ಗೆ ಹೋಗ್ತಿದ್ರು, ಬಂದು ಹೋಟೆಲ್ ಹೋಗ್ತಿದ್ರು, ಬಂದು ಹೋಟೆಲ್ಗೆ ಹೋಗ್ತಿದ್ರು, ಏನ್ ಮುಳುಗೋಗ್ತಿತ್ತು?
ಆಯ್ತು, ಇದೇ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಅಲ್ಲಿ ಮೇಡಮ್.
ಏ ಅದೆಲ್ಲ ಬೇಡ ಸರ್.
ಯಾಕೆ ನೋ ನೋ ಇಲ್ಲೇ ನೀವ್ ಹೇಳದ್ನ ನಾ ಕೇಳಿದ್ದೀನಿ, ನೀವ್ ಹೇಳಿದ್ದೀನಿ ನಾ ಕೇಳಿದ್ದೀನಿ ಮೇಡಮ್.
ನೋ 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 ಅಲ್ಲ ರೀ, ಅವ್ರ ಪ್ಲೇಯರ್ಸ್ ಬರೋದು ದೊಡ್ಡ ವಿಷಯ ಅಂತ ಮಾತಾಡ್ತಿದ್ದೀರಲ್ಲ, ಪ್ಲೇಯರ್ಸ್ ಬರೋದು ದೊಡ್ಡ ವಿಷಯನಾ?
ಹೌದು, ವರ್ಷನ್ ಇದೇ ಆರ್ ಸಿ ಬಿ ಮ್ಯಾಚ್ ಆಗೋದಕ್ಕೂ ಬಿಫೋರ್ ಇದೇ ಚಾನೆಲ್ಗಳಲ್ಲಿ ಸ್ಟಾರ್ಗಳನ್ನ ಕೂರಿಸಿ ಯಾರು ಅಡ್ವರ್ಟೈಸ್ಮೆಂಟ್ ಕೊಟ್ರು, ಜ್ಯೋತಿಷ್ಯ ಜ್ಯೋತಿಷ್ಯಗಳು ಕರ್ಸಿ ಯಾರು ಶಾಸ್ತ್ರ ಹೇಳ್ಸಿದ್ರು?
ಬೆಂಗಳೂರಿಗೆ ಬರೋದು. ಏ ನೀವೇನೇನೋ ದರ್ಶನ್, ನೀವೇನೇನೋ ಮಾತಾಡ್ತಿದ್ದೀರ. ಹೌದು, ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ, ತಪ್ಪೇನು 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 ತಪ್ಪೇನು?
ಆ ಯಾಕೆ ಆ ಜನಗಳು ಸೇರೋದಕ್ಕೆ ನೀವು ಕಾರಣೀಭೂತರು ಅನ್ನುವಂಥದ್ದನ್ನ ಮರಿಬೇಡಿ madam.
No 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 ಹೌದು ಹೌದು, ನೀವ್ ಹೇಳಿದ್ರಿ ಅದ್ ನಮ್ ಸರ್ಕಾರ ಸರಿ ಇಲ್ಲ, ನಮ್ ಒಂದ್ ನಿಮಿಷ, ನಮ್ ಸರ್ಕಾರ ಸರಿ ಇಲ್ಲ, ನಮ್ ಸರ್ಕಾರಕ್ಕೆ ಬಿಗಿಯಾದ ಕ್ರಮಗಳನ್ನ ತೆಗೆದುಕೊಳ್ಳೋದಕ್ಕೆ ಬರಲ್ಲ, ನಮ್ ಸರ್ಕಾರ ವೇಸ್ಟು, ಹಂಗಾಗಿ ನೀವ್ ಯಾರು ಬರ್ಬೇಡಿ, ಇವ್ರ ಮಾತ್ ನಂಬೇಡಿ ಅಂತ ನಾವ್ ಹೇಳ್ಬೇಕಾಗಿತ್ತಾ?
Yes yes being a citizen of madam, police ಇಲಾಖೆ ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆ ವೈಫಲ್ಯ ಅಂತ ಹೇಳಿ ಅವರನ್ನ ಸಸ್ಪೆಂಡ್ ಮಾಡುವಂತ ಕೆಲಸ ಆಗಿದೆ.
ನಾವ್ ಹೇಳ್ಬೇಕಾಗಿತ್ತೇನ್ರಿ? ನಾವ್ ಹೇಳ್ಬೇಕಾಗಿತ್ತಾ? ನೀವ್ ಹೇಳಿದಿರಿ ಒಂದು ಸರ್ಕಾರ ಅಂದ್ರೆ ಆ ಸರ್ಕಾರದ ಮಾತಿಗೆ ಬೆಲೆ ಇದೆ ಅಂತ ನಾವ್ ಹೇಳ್ತೀವಿ.
ಮೇಡಮ್, ನೀವು ಹೇಳಿದ್ದೀರಿ, ದಯವಿಟ್ಟು ಅವಕಾಶ ಕೊಡಿ ಕೊಡಿ.
ನೋ, ನೀವೇನೇನೋ ಮಾತಾಡಿದ್ರೆ ನಾನು ಇಲ್ಲ ಒಪ್ಕೊಳಕ.
ಏನಲ್ಲ, ಯಾಕೆ before R C B match ಟಿವಿಗಳಲ್ಲಿ ಡಿಸ್ಕಷನ್ ಆಗಿಲ್ವಾ, ಪ್ರಮೋಷನ್ ಆಗಿಲ್ವಾ, ಆ ತಾರೆಯರನ್ನ ಕರೆಸಿ ಡಿಬೇಟ್ಗಳಾಗಿದ್ವಾ, ಜ್ಯೋತಿಷಿಗಳು ಕರೆಸಿ ಶಾಸ್ತ್ರ ಸೇಲ್ಸಿಲ್ವಾ?
ನೀವ್ ಅಂದ್ರಲ್ಲ, ನೀವು ನೀವ್ ಅಂದ್ರಲ್ಲ ಮಾಧ್ಯಮಗಳು ರೀ, ನೀವ್ ಹೇಳಿದ್ರಲ್ಲ ಮಾಧ್ಯಮಗಳು, ಮಾಧ್ಯಮಗಳು ಕೂಡ ಕಾರಣ ಅಂದ್ರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಮಾಧ್ಯಮ ನೀವು ಚೀರಿ, ನಿಮ್ಗೆ ಐದ್ ನಿಮಿಷ ಇದೆ, ನೀವು ಚೀರಿ, ಆಮೇಲೆ ನಮ್ಮ ಮತ್ತೆ ಬಿಡಿ, ಮತ್ತೆ ಬಿಡಿ.
ಎಸ್, ಚೀರೋದಕ್ಕಲ್ಲ, it is A ವಾಸ್ತವ madam, it's a fact.
ಒಂದ್ ನಿಮಿಷ, ನೀವೇನಂದ್ರಿ?
Yes yes
ಮಾಧ್ಯಮಗಳು ಕಾರಣ ಅಂದ್ರಿ, ಹೌದಾ?
ಮಾಧ್ಯಮಗಳು ನಾವು ಕಾರಣ ರೀ. ಯಾಕೆ ಅಂದ್ರೆ ನಮ್ಗೆ ಗೊತ್ತಿರಲಿಲ್ಲ ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ, ಒಂದ್ ಬಂದೋಬಸ್ತ್ ಮಾಡಕ್ ಆಗೋದಿಲ್ಲ, ಒಂದ್ ವ್ಯವಸ್ಥೆ ಸರಿ ಮಾಡಕ್ ಆಗಲ್ಲ ಅಂತ ಗೊತ್ತಿದ್ರೆ ನಾವ್ ಯಾಕೆ ಹೇಳೋಣ ಸ್ವಾಮಿ, ಬನ್ನಿ ಸರ್ಕಾರ ಕಾರ್ಯಕ್ರಮ ಮಾಡ್ತಾ ಇದೆ ಅಂತ ಅಂತ ನಾವ್ ಯಾಕೆ ಹೇಳೋಣ?
ಯಾರು ಹೇಳಿದ್ದು? ಸರ್ಕಾರದ ಯೋಗ್ಯತೆ ಬಗ್ಗೆ ನೀವು ಹೇಳೋಗಿಲ್ಲ ಮೇಡಮ್. ಒಂದು ಆಕ್ಸಿಡೆಂಟ್ ಆಗಿದೆ, ಇನ್ಸಿಡೆಂಟ್ ಆಗಿದೆ ಮೇಡಮ್. ಮೇಡಮ್ ಆಯ್ತು ಮೇಡಮ್, ಒಂದ್ ನಿಮಿಷ ಮೇಡಮ್.
ಇಂಥ ಇಂಥ ಕೆಟ್ಟೋಗಿರೋ ಸರ್ಕಾರ ಒಂದ್ ವ್ಯವಸ್ಥೆ ಮಾಡಕ್ ಯೋಗ್ಯತೆ ಇಲ್ಲ ಅಂದಿದ್ರೆ ಬರ್ಬೇಡಿ, ನೀವು ಸತ್ತೋಗ್ತೀರಿ ಅಂತ ನಾವು ಮಾಧ್ಯಮಗಳು ಹೇಳ್ತಿದ್ವಿ.
ಇಲ್ಲಿ ನೋಡಿ, ಪ್ರಶ್ನೆ ಮಾಡಿದಾಗ, ನಿಮ್ಮನ್ನ ಪ್ರಶ್ನೆ ಮಾಡಿದಾಗ ನಿಮಗೆ ಯಾವ ರೀತಿ ಕೋಪ ಬರ್ತದೆ? ಅನಾವಶ್ಯಕ ಒಂದು ಹೆಣಗಳು ಬಿದ್ದಾಗ ರಾಜಕೀಯ ಮಾಡುವಂಥದ್ದು ಎಷ್ಟು ಸರಿ ಮೇಡಮ್?
ನಂಬಿಕೆ ಇತ್ತು ನಿಮ್ಮ ಮೇಲೆ, ನಂಬಿಕೆ ಇತ್ತು, ನಂಬಿಕೆ ಇತ್ತು ನಿಮ್ಮ ಮೇಲೆ.
ಒಂದು ಅಚಾತುರ್ಯ ಆಗಿದೆ, ಒಂದು ಆಕ್ಸಿಡೆಂಟ್ ಆಗಿದೆ ಮೇಡಮ್.
ನಿಮ್ಮಲ್ಲಿ ಸಮನ್ವಯತೆ ಇಲ್ವಲ್ಲ ರೀ. ರಾಜ್ಯಪಾಲರನ್ನ ಯಾರು ಕರೆದ್ರು?
ಸಿ, ಅದ್ರ ನನಗದ್ರ ಮಾಹಿತಿ ಇಲ್ಲ ಮೇಡಮ್.
ರಾಜ್ಯಪಾಲರನ್ನ ಯಾರು ಕರೆದ್ರು?
ರಾಜ್ಯಪಾಲರ ಮಾಹಿತಿ I I really don't know madam, let me ಮೇಡಮ್.
ಸಿ ಡಿ ಸಿ ಎಂಗೂ ಇಲ್ಲ, D C ಎಂಗೂ ಇಲ್ಲ. ಇದು ನಿಮ್ಮ ಸಮನ್ವಯತೆ.
ಸರಿ, ಈಗೊಂದು ಇನ್ಸಿಡೆಂಟ್ ಆಗೋಗಿದೆ ಮೇಡಮ್.
ಹ್ಮ್ ಆಯ್ತು.
ಎಸ್, ಈ ಕೇಳಿ,
ಇನ್ನೊಂದು, ಜೈಶಾ ಅವ್ರು ಯಾಕೆ ಕಳಿಸ್ಕೊಟ್ರು? ಬರ್ತಿದ್ರು, ತಣ್ಣಗೆ ಹೋಟೆಲ್ ಅಲ್ಲಿ ಮಲ್ಕತ್ತಿದ್ರು, ಆಮೇಲೆ ಮರುದಿನ ಎದ್ದೇನಾದ್ರೂ ಮಾಡ್ತಿದ್ರು. ನಿಮ್ಗೆ ಯಾಕಿತ್ತು ಆತರ?
ಕೆ ಸಿ ಎನ್ ಅವರು
ಕರ್ಕೊಂಡ್ ಬಂದ ಕರ್ಕೊಂಡ್ ಬಂದು ವಿಧಾನಸೌಧದ ಮುಂಭಾಗದಲ್ಲಿ ನಾವು ಸನ್ಮಾನ ಮಾ ಅಷ್ಟ ಇನ್ನೂ ಹೋಟೆಲ್ಗೆ ಬಂದೇ ಇಲ್ಲ, ವಿಧಾನಸೌಧಕ್ಕೆ ಕರ್ಸಿದ್ನಲ್ಲ.
ಮೇಡಮ್ ಮೇಡಮ್ ಒಂದು ತಂಡ ಆಯ್ತು, ಮಾಡ್ಲಿಲ್ಲ ಅಂದ್ರೆ ಇದೇ ವರ್ಷನೇ ಆಗಿರೋದು, ಇದೇ ಮಾಡ್ಲಿಲ್ಲ ಅಂದಿದ್ರೆ ಮೇಡಮ್, ಆಡೋ ಮಾತು ಸುಲಭ ಮೇಡಮ್. ಏನೋ ಒಂದು ಘಟನೆ ಆಗಿದೆ, ಘಟನೆ ಆಗಿದೆ.
ಆಡೋ ಮಾತು ಸುಲಭ ಅಲ್ಲ ಸರ್,
ಎಸ್ ಮೇಡಮ್, ಇವತ್ತು ಘಟನೆ ಆಗಿದೆ, ಆಗ್ಬಾರ್ದಿತ್ತು. ಹನ್ನೊಂದು ಜನ ಮಡ್ದಿದ್ದಾರೆ
ಆಗಬಾರ್ದಿತ್ತಲ್ಲ. ಇಲ್ಲಿ ಆಲ್ರೆಡಿ ಎವ್ರಿಬಡಿ ನೋಸ್, ಎಲ್ಲರಿಗೂ ಗೊತ್ತು, ಎಲ್ಲರಿಗೂ ಗೊತ್ತು.
ಮೇಡಮ್. ಅದೇ ಪೇಪರು ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆ ಪೇಪರ್ನು ತಗೊಳ್ಳಿ. ನಾವು ಪ್ರೊಸೆಷನ್ಗೆ ಅವಕಾಶ ಕೊಡಲ್ಲ ಅಂತ ಹೇಳಿದ್ದಾರೆ, ನಾವು ಮಾಡಿಲ್ಲ
ಡಿ ಸಿ ಪಿನೇ ಹೇಳ್ತಿದ್ದಾರೆ ಅಧಿಕಾರಿ, ಡಿ ಸಿ ಪಿ. ಅಭಿಮಾನಿಗಳು ವಿಧಾನಸೌಧಕ್ಕೆ ಆಗಮಿಸುವುದರಿಂದ ವಿಧಾನಸೌಧ ಭದ್ರತಾ ವಿಭಾಗದಲ್ಲಿ ಅಧಿಕಾರಿ ಸಿಬ್ಬಂದಿಗಳ ಕೊರತೆ ಇರುವುದರಿಂದ ಬಂದೋಬಸ್ತ್ ಕರ್ತವ್ಯಕ್ಕೆ ತೊಂದರೆಯಾಗುವ ಸಾಧ್ಯತೆ ಇದೆ.
ಇದೆ ಅಂತ ಅವ್ರು ಹೇಳಿದ್ದಾರೆ.
ಏನ್ ಹಿಂಗಂದ್ರೆ?
ಇದೇ Cubbon Park police station madam, ಕೇಳಿ, ಮುಂದಿನ ವರ್ಷನ್ ಕೇಳಿ ಪ್ಲೀಸ್ ಮೇಡಮ್.
ಏನ್ ಹಂಗಂದ್ರೆ ಸರ್? ಏನ್ ಹಂಗಂದ್ರೆ?
ಇದೇ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಅಲ್ಲಿ ಅವರ ಎಫ್ ಐ ಆರ್ ಕಾಪಿನಲ್ಲಿ ನಾವು ಪ್ರೊಸೆಷನ್ಗೆ ಅವಕಾಶ ಕೊಡುವುದಿಲ್ಲ, ಆದ್ರೆ ಕೆ ಸಿ ಎ ನಲ್ಲಿ ನಾವು ಭದ್ರತೆ ಬಿಗಿ ಬಂದೋಬಸ್ತ್ ಮಾಡ್ತೀವಿ, ವಿಧಾನಸೌಧದ ಮುಂದೆನೂ ಮಾಡ್ತೀವಿ ಅಂತ ಇದೇ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆ ಎಫ್ ಐ ಆರ್ ಕಾಪಿನಲ್ಲಿದೆ.
ಹಾ ಹ್ಮ್
ಆ ವಿಚಾರವನ್ನ ಮಾತಾಡ್ತಾ ಇದ್ದೆ.
ಎಫ್ ಐ ಆರ್ ಕಾಪಿ ಯಾವಾಗಿಂದು?
ಯಾವಾಗಿಂದು?
ಯಾವ ಡೇಟಿಂದು?
ಯಾವತ್ತು ಮೂರನೇ ತಾರೀಕು ಬೆಳಿಗ್ಗೆ ಹೋಗಿ ಕೆ ಸಿ ಎನವರು ರಿಕ್ವಿಜೇಷನ್ ಕೊಟ್ಟಾಗ ಮೂರನೇ ತಾರೀಕು madam,
ಯಾವತ್ತಿಂದು ಯಾವತ್ತಿಂದು F I R F I R ಹಾಕ್ತಾರೇನ್ರಿ ಮೂರನೇ ತಾರೀಕು?
ಎಫ್ I R ಮೂರಕ್ಕೆಲ್ರಿ ಬಂತು.
ಮೂರನೇ ತಾರೀಕು. No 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 F I madam madam ಒಂದು ನಿಮಿಷ.
F I R ಯಾವತ್ತು? ಎಫ್ I R ಯಾವತ್ತು?
ಆ ರಿಕ್ವಿಜೇಷನ್ಗೆ ಎಫ್ ಐ ಆರ್ ಮಾರನೇ ದಿನ ಏನ್ F I R ಆಗಿದೆಯಲ್ಲ, S, ಅವಾಗ
ಎಫ್ I R ಯಾವತ್ತು? ಘಟನೆ ಆದ್ಮೇಲೆ ಎಫ್ I R. ಇದು ಘಟನೆ ಆಗುವುದಕ್ಕಿಂತ ಮುಂಚೆನೆ ಕೊಟ್ಟ ಮೇಲೂ ಕೂಡ ನೀವು ಕಾರ್ಯಕ್ರಮ ಮಾಡ್ತೀರಿ ಅಂದ್ರೆ ಅದನ್ನೇ ಅನ್ನೋದು ಪ್ರೆಷರ್ ಅಂತ, ಅದನ್ನೇ ಪ್ರೆಷರ್ ಅನ್ನೋದು.
ಮೇಡಮ್ ಘಟನೆ ಬಿಫೋರ್ ಕಬ್ಬನ್ ಪಾರ್ಕಿಗೆ ರಿಕ್ವಿಜೇಷನ್ ಕೊಟ್ಟಾಗ ಅವರು ಉತ್ತರ ಕೊಟ್ಟಿದ್ದಾರೆ. ಯಾವ್ದು ಮೇಡಮ್? ಮೇಡಮ್.
ಆಯ್ತು, ಮುಂದಕ್ಕೆ ಹೋಗೋಣ, ಆಯ್ತು ಮುಂದಕ್ಕೆ ಹೋಗೋಣ, ಆಯ್ತು ಮುಂದಕ್ಕೆ ಹೋಗೋಣ. ಇದು ಒಂದ್ ಕಡೆ ಆಯ್ತಾ. ಮತ್ತೊಂದು ಕಡೆ ರಿಷಿಕ್ ಅವರೇ, ಆನ್ಲೈನ್ ಮತ್ತು ಆಫ್ಲೈನ್ ಪಾಸ್ಗಳನ್ನ ಸಂಪೂರ್ಣವಾಗಿ ನಿರ್ಬಂಧಿಸಲು ಕೋರಿದೆ.
ಮೇಡಮ್, ಆ್ಯಕ್ಚುಲಿ ಈ
ನಮಗೂ ಇದಕ್ಕೂ ಸಂಬಂಧ, ಅದು ಕೆ ಎಸ್ ಸಿ ಎ, ಅದು ಆರ್ ಸಿ ಬಿ, ಅದು ಡಿ ಎನ್ ಎ, ನಮಗೂ ಇವ್ರಿಗೂ ಸಂಬಂಧ ಇಲ್ಲ ಅಂದ್ರೆ ಒಬ್ಬ ಡಿ ಸಿ ಪಿ ಯಾಕೆ ಇದನ್ನ ಸಜೆಸ್ಟ್ ಮಾಡ್ತಾರೆ?
ಇಲ್ಲ ನಿಮಗೆ ಈ ನೋಡಿ ನಿಮ್ಮ.
ಅವ್ರಿಗೂ ಅದಕ್ಕೂ ಸಂಬಂಧ ಇಲ್ಲ.
ಆಮೇಲೆ ಮುಖ್ಯಮಂತ್ರಿ ಹೇಳೋ ಮಾತಾದು.
ಕೆ ಎಸ್ ಸಿ ಎಗೆ ಆರ್ ಸಿ